ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. hasanamba ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಹೊರಟು ಉಳ್ಕೊಂಡು ಮನೆ ಕೆಲಸನ ಮಾಡ್ತಾ ಇದ್ದೀನಿ. ಯಾಕೆ ಅನ್ನೋವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಮನೆಯಲ್ಲಿ ತುಪ್ಪ ಖಾಲಿಯಾಗಿತ್ತು. ಒಂದು ಕೆ ಜಿಯಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಇವಾಗ ತುಪ್ಪನ ಕಾಯಿಸ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳು ಊಟ ತಿನ್ನೋದೇ ಇಲ್ಲ, ಅದರಲ್ಲೂ ತುಪ್ಪ ಇಲ್ಲ ಅಂತಂದರೆ ಇವಾಗ ತಿಂತಿರೋದನ್ನು ಕೂಡ ತಿನ್ನೋದಿಲ್ಲ. ಸೊ ಹಾಗಾಗಿ ಒಂದು ಕೆ ಜಿಯಷ್ಟು ಬೆಣ್ಣೆನ ತೊಗೊಂಡು ಕಾಯಿಸ್ಕೊತಾ ಇದ್ದೀನಿ. hasanamba ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಕೊನೆಗೆ ರಶ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಮನೆಯಲ್ಲಿ ಕೆಲಸನಾದರೂ ಮಾಡಿದ್ರೆ ಆಗುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಸೇಮ್ ಅದೇ ಟೈಮ್ಗೆ ನೀರು ಬಿಟ್ಟರು. ಸೊ ತುಪ್ಪನ ಕಾಯೋದಕ್ಕೆ ಅಂತ ಇಟ್ಕೊಂಡು ಸ್ವಲ್ಪ ಉರಿನ ಕಡಿಮೆ ಮಾಡಿ ಇಟ್ಕೊಂಡು ನೀರು ಬಿಟ್ಟಿದ್ರು. ನೀರನ್ನೆಲ್ಲ ತುಂಬಿಸ್ಕೊಂಡು ಬಟ್ಟೆ ತೊಳೆಯೋದೆಲ್ಲ ಇತ್ತು, ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ತುಪ್ಪನ ನಾವು ಯಾವತ್ತು ಕಾಯೋದಕ್ಕೆ ಇಡ್ತಾ ಇದ್ದೀವಿ ಅಂತ ಅಂದರೆ ಅದು ಕರ್ಗೋವರೆಗೂ ಸ್ವಲ್ಪ ಉರಿ ಜಾಸ್ತಿಯಲ್ಲಿ ಇಟ್ಕೊಂಡು ಕರ್ಗದ ಮೇಲೆ ಮೀಡಿಯಮ್ ಹುರಿಯಲ್ಲಿ ಇಟ್ಟು ನಾವು ತುಪ್ಪನ ಕಾಯಿಸ್ಕೊಬೇಕಾಗುತ್ತೆ. ತುಪ್ಪ ಕಾಯೋ ಅಷ್ಟರೊಳಗಡೆ ನಾನು ಬೇರೆ ಕೆಲಸನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತೊಳೆಯೋ ಬಟ್ಟೆ ಎಲ್ಲನೇ ಎತ್ತಿಟ್ಕೊಂಡು ಇನ್ನು ವಾಷಿಂಗ್ ಮಿಷಿನ್ಗೆ ನೀರು ತುಂಬಿಸ್ತಾ ಇದ್ದೀನಿ. ನೀರು ಬರುವಾಗಲೇ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ಕೊಂಡ್ರೆ ನನಗೆ ಈಸಿ ಆಗುತ್ತೆ. ನನಗೆ ವೆಯ್ಟ್ ಏನು ಎತ್ತಕ್ಕಾಗದಿರೋ ಕಾರಣದಿಂದ ನಾನು ಬಿಂದಿಗೆಯಲ್ಲಿ ಎತ್ತು ಇಕ್ಕೊಬೇಕಾಗುತ್ತೆ. ನೀರು ಬರ್ದಿರೋ ಟೈಮಲ್ಲಿ ವಾಷಿಂಗ್ ಮಿಷಿನಿಗೆ ಬಟ್ಟೆನ ಹಾಕ್ಕೊಂಡ್ರೆ ನನಗೇ ಒಳ್ಳೆಯದು. ಸೊ ಹಾಗಾಗಿ ನೀರನ್ನು ಕೂಡ ಫಾಸ್ಟಾಗಿ ಬರ್ತಾಯಿತ್ತು. ಫಸ್ಟು ವಾಷಿಂಗ್ ಮಿಷಿನ್ಗೆ ನೀರು ತುಂಬಿಸ್ಕೊಂಡು ಬ ತೊಳೆಯೋ ಬಟ್ಟೆ ಎಲ್ಲ ಅದಕ್ಕೆ ಹಾಕಿ ಅದಾದಮೇಲೆ ಬೇರೆ ಕಡೆಗೆಲ್ಲ ನೀರು ತುಂಬಿಸ್ಕೊಂಡೆ. ಸೊ ತುಪ್ಪ ಕಾಯ್ತಾ ಇತ್ತು, ಇನ್ನೇನು ಇನ್ನು ಸ್ವಲ್ಪ ಕಾಯೋದಿತ್ತು. ಸೊ ಅಷ್ಟರೊಳಗಡೆ ಬೇರೆ ಕೆಲಸ ಎಲ್ಲನೂ ಮಾಡ್ಕೊತಾ ಇದ್ದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನು ರೆಡಿ ಮಾಡಿ ನಾನು ಕೂಡ ರೆಡಿ ಆದೆ. ಸೊ ಅಷ್ಟರೊಳಗಡೆ ಮತ್ತೆ ರಶ್ ಆಗಿದೆ ಅಂತ ಫೋನ್ ಮಾಡಿದ್ರು ನನ್ನ ಫ್ರೆಂಡ್ಸು. ಇನ್ನು ಆ ರಶಲ್ಲಿ ನಾವೇನಾದರೂ ಹೋದ್ವಿ ಅಂತ ಅಂದರೆ ಇನ್ನೇನಿದ್ರು ಬರೋದು ನೈಟೇನೆ. ಸೊ ಅಲ್ಲಿ ತನಕ ಮಕ್ಕಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಫ್ರೀ ಇದೆ ಅನ್ನೋಂಥ ಟೈಮಲ್ಲಿ ಹೋದರೆ ಆಗುತ್ತೆ ಅಂತ ನಾನಿಲ್ಲಿ ಮನೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ಹೋದ ವರ್ಷ ಹೋಗೋಣ ಅಂತ ಅಂದ್ಕೊಂಡ್ವಿ, ಹೋಗೋಕ್ಕಾಗಲಿಲ್ಲ. ಈ ವರ್ಷನಾದರೂ ಹೋಗೋಣ ಅಂದ್ಕೊಂಡ್ವಿ. ಫಸ್ಟ್ ಎರಡು ದಿನ ರಶ್ ಇರಲಿಲ್ಲ, ಬಟ್ ನಾವು ಹೋಗೋ ಆಗಿರಲಿಲ್ಲ. ಸೊ ಇವಾಗ ಹೋಗೋಣ ಅಂತ ಹೊರಟ್ರೆ ಪ್ರತಿದಿನ ತುಂಬ ಅಂದರೆ ತುಂಬ ಜನ ಬರ್ತಿದ್ದಾರೆ. ನಾಳೆ ಅಮ್ಮ ಕೆಲ್ಸಕ್ಕೆ ಏನಾದರೂ ರಜಾ ಹಾಕ್ಕೊಂಡ್ರು ಅಂದರೆ ನಾಳೆ ಅಮ್ಮನ ಹತ್ರ ನನ್ನ ಮಗಳನ್ನ ಬಿಟ್ಟು ಹೋಗ್ತೀನಿ. ರಶ್ ಇಲ್ಲ ಅಂತ ಅಂದರೆ ಅವಳನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ತುಂಬ ರಶ್ ಇದ್ದಾರೆ ಅಂತ ಅಂದರೆ ಅವಳನ್ನ ಕರ್ಕೊಂಡು ಹೋಗೋದಿಲ್ಲ, ಏಕೆಂದರೆ ನನಗೆ ಅವಳನ್ನ ಎತ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಅವ್ರನ್ನ ಅಲ್ಲಿ ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ. ಇವಾಗ ಒನ್ ಅವರು ಎರಡು ಅವರ್ ಆದರೆ ಇಟ್ಕೋಬೋದು. ಸೊ ಇನ್ನು ನಾವು ಮಧ್ಯಾಹ್ನ ಹೋದ್ವಿ ಅಂತಂದರೆ ಬರೋದೇ ನೈಟ್ ಆಗುತ್ತೆ. ಸೊ ಅಲ್ಲಿ ತನಕ ಅಂದರೆ ಒಂದು ನಾಲ್ಕು ಅವರ್ ತನಕನೂ ಅವ್ರನ್ನ ಇಟ್ಕೊಳ್ಳೋಕ್ಕಾಗೋದಿಲ್ಲ.
ನಾವು ಒಬ್ಬೊಬ್ಬರೇ ಹೋದ್ವಿ ಅಂತ ಅಂದರೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ದರ್ಶನ ಮಾಡ್ಕೊಂಡು ಬಂದುಬಿಡ್ಬೋದು. ಸೊ ಹಾಗಾಗಿ ನಾಳೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಎಲ್ರೂ, ಅಂದರೆ ನಮ್ಮ ಅಕ್ಕ, ತಂಗಿ, ನಾನು ಕೂಡ. ಸೊ ನೋಡೋಣ ಹೇಗಾಗುತ್ತೆ ಅಂತ, ಅಮ್ಮನವ್ರ ದರ್ಶನ ಈ ವರ್ಷನಾದ್ರೂ ಆಗುತ್ತಾ ಅಂತ. ಇನ್ನು ನನ್ನ ಮಗಳಿಗೆ ಊಟ ಮಾಡಿಸ್ದೆ. ಸೊ ಅವಳನ್ನ ಆಟ ಆಡೋದಕ್ಕೆ ಬಿಟ್ಟಿದ್ದೀನಿ, ಮಲಗಿಸಿಲ್ಲ ಇವತ್ತು. ಇನ್ನು ನಾನು ಕೂಡ ಊಟ ಮಾಡಿ ವಾಷಿಂಗ್ ಮಿಷಿನಿಂದ ಬಟ್ಟೆನ ತೆಗೆದು ಜಾಲಿಸಿ ಒಣಗಾಕಿದ್ದೀನಿ. ನಮ್ಮ ಹಾಸನಲ್ಲಿ ಹೆಲಿಕಾಪ್ಟರ್ ಬಿಟ್ಟಿದ್ದಾರೆ. ಸೊ ಅದು ಓಡಾಡ್ತಿರೋದನ್ನು ನೋಡಿಕೊಂಡು ನನ್ನ ಮಗಳು ಆಟ ಆಡ್ತಾ ಇದ್ಲು. ಸೊ ಅಷ್ಟರೊಳಗಡೆ ನಾನು ಕೆಲಸ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ಅವಳನ್ನ ಮಲಗಿಸೋಣ ಅಂತ ಹಾಗೇನೆ ಬಿಟ್ಟಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು.